ಶ್ರೀರಾಮಚಂದ್ರ ಹೇಳಿದ್ನ ಮಸೀದಿ ಮೇಲೆ ಬಾವುಟ ಕಟ್ಟು ಅಂತೇಳಿ? ಶ್ರೀರಾಮಚಂದ್ರ ಹೇಳಿದ್ನ ಚರ್ಚ್ ಮೇಲೆ ಬಾವುಟ ಕಟ್ಟು ಅಂತೇಳಿ? ಏನ್ರಿ ಉದ್ದಟತನ ಇದು? ಏನ್ ಉದ್ದಟತನ ಇದು? ಈ ವಿಡಿಯೋ ನೋಡಿದ್ರಲ್ಲ, ಈ ವಿಡಿಯೋದಲ್ಲಿ ಮಸೀದಿಯ ಮೇಲೆ ಭಗವದ್ಧ್ವಜವನ್ನ ಕಟ್ಟುವಂಥದ್ದು ಹಿಂದೆ ಒಂದ್ಸರಿ ನೋಡಿದ್ವಿ. ಅಲ್ಲಿಯೂ ಸಹ ಚರ್ಚ್ ಮೇಲೆ ಭಗವದ್ಧ್ವಜ ಆರಿಸುವಂಥದ್ದು. ಯಾಕಿಂತಹ ದುರ್ಬುದ್ಧಿ? ನಿಮ್ಮ ನಿಮ್ಮ ಧರ್ಮಗಳನ್ನ, ನಮ್ಮ ನಮ್ಮ ಧರ್ಮಗಳನ್ನ ನಾವು ಬಲಿಷ್ಠ ಮಾಡ್ಕೊಳ್ಳೋ ಅಷ್ಟು ಶಕ್ತಿ ನಮ್ಮಲ್ಲಿ ಇಲ್ಲದೆ ಅನ್ಯ ಧರ್ಮದವ್ರನ್ನ ಟಾರ್ಗೆಟ್ ಮಾಡಿಕೊಂಡು ನಾವು ಧರ್ಮ ಸಂಘಟನೆ ಮಾಡ್ತಾ ಇದ್ದೀನಿ ಅಂತ ಹೊರಡ್ತಾ ಇದ್ದೀರಲ್ಲ, ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ, ನೀವೆಷ್ಟು ನಿಶಕ್ತರು ಅಂತೇಳಿ. ಅದು ಶ್ರೀರಾಮನವಮಿಯ ದಿವಸ, ಶ್ರೀರಾಮನವಮಿಯ ದಿವಸ ನೀವು ಒಂದು ಮಸೀದಿಯ ಮೇಲೆ ಬಾವುಟ ಕಟ್ತೀರಿ ಅಂತಂದ್ರೆ ಅದಕ್ಕಿಂತಹ ಹೀನಾಯ ಸ್ಥಿತಿ ಮತ್ತೊಂದಿರಕ್ಕೆ ಸಾಧ್ಯವಾ? 80% ಭಾರತದ ಜನಸಂಖ್ಯೆಯಲ್ಲಿ 80% ಇರುವಂತಹ ಹಿಂದೂಗಳು ಈ ಮಟ್ಟಕ್ಕೆ ಇಳಿಬೇಕಾ? ಧರ್ಮವನ್ನ ಬಲಿಷ್ಠಗೊಳಿಸ್ರಿ, ಧರ್ಮವನ್ನ ಬಲಿಷ್ಠ ಕೊಡಿ. ಮತ್ತೊಂದು ಕಡೆ ಶ್ರೀರಾಮನವಮಿಯ ಮೆರವಣಿಗೆ ನಡೀತಿದ್ರೆ ಮುಸಲ್ಮಾನ ಬಂಧುಗಳು ಅವರಿಗೆ ಪಾನಕ ಮಜ್ಜಿಗೆ ಕೊಡ್ತಾರೆ. ಇದು ಸೌಹಾರ್ದತೆ. ಭಾರತ ದೇಶದಲ್ಲಿ ಎಲ್ಲಾ ಧರ್ಮದವರು ಇದ್ದಾರೆ, ಅವರವರ ಧರ್ಮದವರು ಅವರವರ ಧರ್ಮವನ್ನ ಬಲಿಷ್ಠಗೊಳಿಸ್ಕೊಳ್ತಾ ಇದ್ದಾರೆ. ನೀವೇನ್ ಮಾಡ್ತಾ ಇದ್ದೀರಿ? 80% ಹಿಂದೂಗಳು ಅವರನ್ನ ಟೀಕೆ ಮಾಡು, ಇವರನ್ನ ಟೀಕೆ ಮಾಡು, ಆ ಧರ್ಮವನ್ನ ಟೀಕೆ ಮಾಡು, ಈ ಧರ್ಮವನ್ನ ಟೀಕೆ ಮಾಡು. ಇದೇನಾ ಧರ್ಮ ಸಂಘಟನೆ ಅಂದ್ರೆ? ಇದೇನಾ ಧರ್ಮ ಸಂಘಟನೆ ಅಂದ್ರೆ? ಅಯೋಧ್ಯ ರಾಮ ಮಂದಿರ ಪೂರ್ಣಗೊಳ್ಳದೇ ಇದ್ರೂ ಪರವಾಗಿಲ್ಲ, ವೋಟ್ ಬ್ಯಾಂಕ್ಗೋಸ್ಕರವಾಗಿ ಅವಧಿಗೆ ಮುಂಚಿತವಾಗಿ ಉದ್ಘಾಟನೆ ಮಾಡುತ್ತೆ, ಅದಕ್ಕೆ ಜೈಕಾರ ಹಾಕ್ತೀರಿ. ಯಾಕೆ? ಪೂರ್ತಿ ಮಂದಿರ ಉದ್ಘಾಟನೆ ಆಗಿ ಲೋಕಾರ್ಪಣೆಗೊಂಡಿದ್ರೆ ಏನಾಗ್ತಿತ್ತು? ವೋಟ್ ಮಿಸ್ ಆಗ್ತಿತ್ತಾ? ಎಲ್ಲ ಸತ್ಯ ಇದೆ ರೀ. ಯಾತಕ್ಕೋಸ್ಕರ ಇವೆಲ್ಲ ಪ್ರಶ್ನೆ ಮಾಡೋದಿಲ್ಲ? ಒಂದು ರಾಜಕೀಯ ಪಕ್ಷದ ವೋಟ್ ಬ್ಯಾಂಕ್ಗೋಸ್ಕರವಾಗಿ ಇಡೀ ಹಿಂದೂ ಧರ್ಮವನ್ನ ಬಳಸ್ಕೊಳ್ತಾ ಇದಾರಲ್ಲ, ಇಡೀ ಹಿಂದೂ ಧರ್ಮವನ್ನ ಬಳಸ್ಕೊಳ್ತಾ ಇದಾರಲ್ಲ, ಯಾತಕ್ಕೆ ಪ್ರಶ್ನೆ ಮಾಡ್ತಾ ಇಲ್ಲ?
ಒಂದು ಕಾಂಗ್ರೆಸ್ ಪಕ್ಷದಲ್ಲಿರುವಂಥ ಹಿಂದೂಗಳು ಹಿಂದೂಗಳೇ ಅಲ್ಲ, JDS ಅಲ್ಲಿರೋರು ಹಿಂದೂಗಳೇ ಅಲ್ಲ, ಆಮ್ ಆದ್ಮಿಲಿ ಹಿಂದೂಗಳೇ ಅಲ್ಲ, SP ನಲ್ಲಿ ಹಿಂದೂಗಳೇ ಅಲ್ಲ ಅಂತ ಹೇಳ್ಬಿಟ್ಟು ನೀವು ಡಿಸೈಡ್ ಮಾಡ್ಬಿಟ್ಟಿದ್ದೀರಲ್ಲ. ಈ ಡಿಸೈಡ್ ಮಾಡಿರುವಂತಹ ಕಾರಣಕ್ಕೋಸ್ಕರ ನಿಮಗೆ ಅಭದ್ರತೆ ಕಾಡ್ತಾ ಇದೆ. ಆ ಅಭದ್ರತೆ ದೃಷ್ಟಿಯಿಂದ ಇವತ್ತು ಏನು ಭಾರತೀಯ ಜನತಾ ಪಕ್ಷವೇ ಹಿಂದುತ್ವ ಅಂತ ಹೇಳ್ತಾ ಇದ್ದೀರಲ್ಲ, 35% ಇರುವಂತಹ ಹಿಂದೂಗಳಾಗ್ಬಿಟ್ಟಿದ್ದೀವಿ. ಇದಕ್ಕೋಸ್ಕರವಾಗಿ ಇಂಥದ್ದು ನಾವು ಚರ್ಚ್ ಮೇಲೆ ಬಾವುಟ ಹಾರಿಸಿದ್ರೆ, ಮಸೀದಿ ಮೇಲೆ ಬಾವುಟ ಹಾರಿಸ್ಬಿಟ್ರೆ ನಾವು ಹಿಂದುತ್ವವನ್ನು ರಕ್ಷಣೆ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ನೀವು ತಿಳ್ಕೊಂಡಿದ್ರೆ ಅದಕ್ಕಿಂತಹ ಮೂರ್ಖತನ ಮತ್ತೊಂದಿಲ್ಲ. ಕಟ್ಟಿ, ಅಡಿಯಿಂದ ಕಟ್ಟಿ. 80% ಇರುವಂತಹ ಹಿಂದೂಗಳು ಇವತ್ತು ಭಾರತ ದೇಶದ ಜನಸಂಖ್ಯೆಯಲ್ಲಿ 80% ಇರುವಂತಹ ಹಿಂದೂಗಳ ಹೀನಾಯ ಸ್ಥಿತಿ ಈ ಮಟ್ಟಕ್ಕೆ ಹೋಗ್ತಾ ಇದೆಯಾ? ಮೊದಲು ಸಂಘಟನೆಗಳು, ಹಿಂದೂ ಸಂಘಟನೆಗಳು ಏನಿದೆಯಲ್ಲ, ರಾಜಕೀಯ ಪಕ್ಷಗಳಿಂದ ಹೊರಗಡೆ ತಗೊಂಬನ್ನಿ. ನೀವು ಹಿಂದೂ ಧರ್ಮವನ್ನ ಕಟ್ತೀವಿ, ಹಿಂದೂ ಧರ್ಮದ ಸಂರಕ್ಷಣೆ ಮಾಡ್ತೀವಿ, ಹಿಂದೂ ಧರ್ಮವನ್ನ ಸಂಘಟಿತ ಮಾಡ್ತೀವಿ ಅಂತಂದ್ರೆ ಮೊದಲು ರಾಜಕೀಯ ಸೋಂಕಿನಿಂದ ಹೊರಗಡೆ ಬನ್ನಿ. ಸಂಘದ ಸಂಚಾಲಕರು ಇವತ್ತೇನು ಪದಾಧಿಕಾರಿಗಳಾಗಿದ್ದಾರಲ್ಲ, ದೇಶವನ್ನ ಕಾಯ್ತೀವಿ ಅಂತ ಹೋದ್ರಲ್ಲ, ಅವರೆಲ್ಲರೂ ಸಹ ರಾಜೀನಾಮೆ ಕೊಟ್ಟು ಬಂದು ಸಂಘದ ಸೇವೆ ಮಾಡ್ಲಿಕ್ಕೆ ಹೇಳ್ರಿ. ಫಸ್ಟು ಸಂಘದ ಸೇವೆ ಮಾಡ್ಲಿಕ್ಕೆ ಹೇಳ್ರಿ. ಇವತ್ತು ಅದನ್ನ ಹೇಳೋದೇ ಇಲ್ಲ ಯಾರೂನು. ಇಲ್ಲಿ ಆಗ್ತಾ ಇರುವಂತಹ ಇದು ಏನ್ ಗೊತ್ತೇನೋ, ಇವತ್ತು ಇಸ್ಲಾಂ ಧರ್ಮೀಯರು ಇವರು ಹಿಂದೂಗಳು ಎಷ್ಟು ಹಿಂಸೆ ಕೊಟ್ಟರು ಸಹ ಅವರು ಬಲಿಷ್ಠ ಆಗ್ತಾ ಇದ್ದಾರೆ, ಅವರು ಒಗ್ಗಟ್ಟಾಗ್ತಾ ಇದ್ದಾರೆ. ಕ್ರೈಸ್ತರು ಅಂತರ್ಮುಖಿಯಾಗಿ ಗುಪ್ತಗಾಮಿನಿಯಾಗಿ ಹಿಂದೂಗಳನ್ನ ಮತಾಂತರ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಗಮನ ಕೊಡ್ರಿ. ಯಾವನೋ ಒಬ್ಬ ಬಾಡಿಗೆ ಭಾಷಣಕಾರ ದುಡ್ಡಿಸ್ಕೊಂಡು ಆ ಸಬ್ಜೆಕ್ಟ್ ಬಗ್ಗೆ ಭಾಷಣ ಮಾಡ್ತಾನೆ ಅಂದ್ರೆ ಅದನ್ನೇ ನೀವು ಸರಿ ಅನ್ಕೊಂಡು ಹೋಗ್ತೀರಿ. ಮತ್ತಾರೋ ಬ್ರಹ್ಮಚಾರಿಗಳು ಮದುವೆ ಆಗದೇ ಇರುವಂತವರು ಅವರು ಭಾಷಣ ಮಾಡ್ತಾರೆ, ಹಿಂದೂ ಧರ್ಮದ ಸಂಖ್ಯೆ ಜಾಸ್ತಿ ಆಗ್ಬೇಕಂದ್ರೆ ಹೆಚ್ಚು ಹೆಚ್ಚು ಮಕ್ಕಳನ್ನ ಹೇರ್ಬೇಕು ಅಂತವ್ರನ್ನ ಅವರನ್ನ ಫಾಲೋ ಮಾಡ್ತೀರಿ. ಇದು ಇವತ್ತು ಹಿಂದೂ ಧರ್ಮದ ಪರಿಸ್ಥಿತಿಗೆ ನಮಗೆ ನಾವೇ ಸಾಕ್ಷಿ ಆಗ್ತಾ ಇದ್ದೇವೆ. ಇಲ್ಲಿ ನಾವು ಮಾಡಬೇಕಾಗಿರೋ ಕೆಲಸ ಬಹಳಷ್ಟು ಇದೆ. ಹಿಂದೂ ಧರ್ಮದಲ್ಲಿ ಸಂಘಟನೆ ಎಷ್ಟು ಪರ್ಸೆಂಟ್ ಇದೆ ಗೊತ್ತಾ? 2% ಕೂಡ ಇಲ್ರಿ. 2% ಕೂಡ ಹಿಂದೂ ಧರ್ಮದಲ್ಲಿ ಸಂಘಟನೆ ಇಲ್ಲ, 2% ಇಲ್ಲ. ನಮಗೆ ನಾವೇ ಯೋಚನೆ ಮಾಡ್ಕೊಳ್ರಿ. ಇಲ್ಲಿ ಯಾವತ್ತು 1992ರಿಂದ ಪ್ರಾರಂಭ ಆಯ್ತೋ, ಯಾವತ್ತು 2014ರಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದರೋ, ಅವತ್ತಿಂದ ನಾವು ತಿಳ್ಕೊಂಡಿರೋದು ಏನ್ ಗೊತ್ತೇನೋ, ಹಿಂದೂ ಧರ್ಮ ಅಂತಂದ್ರೆ ಬಿಜೆಪಿಗೆ ಓಟ್ ಹಾಕ್ಬೇಕು ಅಷ್ಟೇನೆ. ನರೇಂದ್ರ ಮೋದಿಯವರು ಇಫ್ತಾರ್ ಕೂಟಕ್ಕೆ ಹೋಗ್ತಾರೆ, ಅಲ್ಲಿ ಬೇರೆ ದೇಶಗಳಿಗೆ ಹೋಗ್ತಾರೆ, ಅಲ್ಲೆಲ್ಲನೂ ಮಾತಾಡ್ತಾರೆ. ಅವರು ಉತ್ಸವ ಮೂರ್ತಿಯಾಗಿ ಏನ್ ಬೇಕು ಅದನ್ನು ಮಾಡ್ಕೊಳ್ತಾ ಇದ್ದಾರೆ. ನೀವು ಮಾತ್ರ ಮೂರ್ಖರಾಗಿ ಕೂತ್ಕೊಂಡಿದ್ದೀರಿ. ಇಲ್ಲಿ ವಕ್ಫ್ ಕಾಯ್ದೆಯನ್ನ ರದ್ದು ಮಾಡಿಬಿಟ್ರು, ಕಾನೂನು ತಂದ್ಬಿಟ್ರು ಅಂತ ತಕ್ಷಣ ಖುಷಿ ಪಡ್ತೀರಿ.
ಅಲ್ಲಿ ಆ ಧರ್ಮೀಯರು ವಕ್ಫ್ ಕಾಯ್ದೆಯನ್ನ ರದ್ದು ಮಾಡಿದಕ್ಕೋಸ್ಕರವಾಗಿ ಮತ್ತಷ್ಟು ಒಗ್ಗಟ್ಟಾಗ್ತಾ ಇದ್ದಾರೆ ಅವರು. ನೀವೇನ್ ಮಾಡ್ತಾ ಇದ್ದೀರಿ? ನೀವು ಹಿಂದೂಗಳನ್ನೇ ಒಡೆಯುವಂತಹ ಕೆಲಸ ಮಾಡ್ತಾ ಇದ್ದೀರಿ. ಇದು ಬೇಕಾಗಿತ್ತಾ? ಭಗವಾನ್ ಧ್ವಜವನ್ನ ತೆಗೆದುಕೊಂಡು ಹೋಗಿ ಮಸೀದಿ ಮೇಲೆ ಕಟ್ಟಬೇಕಾಗಿದ್ದು ಬೇಕಾಗಿತ್ತೇನ್ರಿ ನಿಮ್ಗೆ? ಬೇಕಾಗಿತ್ತಾ? ಚರ್ಚ್ ಮೇಲೆ ಕಟ್ಟೋದು ಬೇಕಾಗಿತ್ತಾ? ಏನ್ ಸಾಧನೆ ಮಾಡ್ಕೊಳ್ತಾ ಇದ್ದೀರಿ? ಯಾವ ಸಾಧನೆ ಮಾಡ್ಕೊಳ್ತಾ ಇದ್ದೀರಿ? ನಗೆ ಪಾಟ್ಲಿಗೆ ಈಡಾಗ್ತಾ ಇದ್ದೀರಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.